Sanchar Times Kannada news Chikkaballapur ವರದಿ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಆಡಳಿತ ಅಧಿಕಾರಿಗಳನ್ನು ನೇಮಕ ಮಾಡಿ ಶೀಘ್ರವಾಗಿ ಚುನಾವಣೆ ಪ್ರಕ್ರಿಯೆಗಳನ್ನು ಕೈಗೊಳ್ಳಬೇಕೆಂದು ಕೆವಿ ನಾಗರಾಜು ಅವರು ಆಗ್ರಹಿಸಿದರು. ಸಹಕಾರ ಇಲಾಖೆಯ ಸರ್ಕಾರ ಕಾಲಕ್ಕೆ ಹೊರಡಿಸಿರುವ ಆದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ಚುನಾವಣೆಗಳನ್ನು ನಡೆಸಬೇಕು. ಈ ಹಿಂದೆ ನಿಗದಿಪಡಿಸಿದ ಆದೇಶದಂತೆ ಚುನಾವಣೆಯನ್ನು ಮುಂದುವರಿಸಿ, ಆಡಳಿತ ಮಂಡಳಿಯನ್ನು ರದ್ದುಗೊಳಿಸಿ ಚುನಾವಣೆಯನ್ನು ಮಾಡಬೇಕೆಂದು ತಿಳಿಸಿದರು. ಇದೇ ವೇಳೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ಎಸ್ ರಮೇಶ್ ಅವರು ಮಾತನಾಡಿ, ಅವಳಿ ಜಿಲ್ಲೆಗಳ ಹಾಲು ಒಕ್ಕೂಟ ಇಡೀ ರಾಜ್ಯದಲ್ಲಿ ಹೆಚ್ಚಿನ ಹಾಲು ಉತ್ಪಾದನೆಯಲ್ಲಿ ಮುಂಚೂಣಿ ಸ್ಥಾನದಲ್ಲಿದ್ದು, ಎರಡು ಜಿಲ್ಲೆಗಳಿಗೆ ಯಾವುದೇ ರೀತಿಯ ನೀರಾವರಿ ಸೌಲಭ್ಯ ಇಲ್ಲದಿದ್ದರೂ ಸಹ ರೈತರಿಗೆ ಹೈನುಗಾರಿಕೆ ಮುಖ್ಯ ಕಸಬಾಗಿ ಜಿಲ್ಲೆಯ ಜೀವನಾಡಿ ಆಗಿರುತ್ತದೆ. ಇಂತಹ ಜಿಲ್ಲೆಯ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಅವಧಿ ಮುಕ್ತಾಯವಾಗಿದ್ದು, ಲೋಕಸಭೆ ಚುನಾವಣೆ ಬಂದಿರುವುದರಿಂದ ಮುಂದೂಡಲಾಗಿ ಸರ್ಕಾರ ಆದೇಶಿಸಿತ್ತು. ಈಗ ಲೋಕಸಭಾ ಚುನಾವಣೆ ಮುಗಿದು ಒಂದು ತಿಂಗಳಾದರೂ ಚುನಾವಣೆ ಪ್ರಕ್ರಿಯೆ ಯಾವುದೇ ರೀತಿಯ ಆಗುವ ಲಕ್ಷಣಗಳು ಕಾಣುತ್ತಿಲ್ಲ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಹಕಾರಿ ಸಚಿವರು ನಿರ್ಧಾರ ತೆಗೆದುಕೊಂಡು ಆಡಳಿತ ಮಂಡಳಿಯನ್ನು ರದ್ದುಪಡಿಸಿ, ಆಡಳಿತ ಅಧಿಕಾರಿಯನ್ನು ನೇಮಿಸಿ ಅತಿ ಶೀಘ್ರದಲ್ಲೇ ಚುನಾವಣೆ ನಡೆಸಲು ಆದೇಶಿಸಬೇಕಾಗಿ ಮನವಿ ಮಾಡುತ್ತೇನೆ. ಹಾಗೂ ಹಾಲು ಉತ್ಪಾದಕರಿಗೆ ಸರ್ಕಾರ ಎಂಟು ತಿಂಗಳಿಂದ ನಿಲ್ಲಿಸಿದ ಪ್ರೋತ್ಸಾಹ ಧನ ಬೇಗನೆ ಬಿಡುಗಡೆ ಮಾಡಿ ರೈತರನ್ನು ಕಾಪಾಡಬೇಕೆಂದು ಕೋರಿದರು. ಸುದ್ದಿಗೋಷ್ಠಿಯಲ್ಲಿ ಕೆವಿ ನಾಗರಾಜುರವರು, ಕೊಚಿಮಲ್ ಮಾಜಿ ಅಧ್ಯಕ್ಷರಾದ ಎಸ್ ರಮೇಶ್, ಬಾಗೇಪಲ್ಲಿ ಪ್ರಭಾಕರ್ ರೆಡ್ಡಿ, ಮುನಿಯಪ್ಪ, ಶಿಡ್ಲಘಟ್ಟ ಮುನಿಯಪ್ಪ, ಅಶ್ವಥಪ್ಪ ಗುಡುಬಂಡೆ, ಜಿಲ್ಲೆಯ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರುಗಳು ಭಾಗವಹಿಸಿದ್ದರು.
ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ಅವಧಿ ಈಗಾಗಲೇ ಮುಗಿದು ಎರಡು ತಿಂಗಳಾಗಿದೆ. ಆದರೂ ಕೂಡ ಇದುವರೆಗೂ ಕೂಡ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿರೋದಿಲ್ಲ. ಹಿಂದೆ ಜಿಲ್ಲಾಧಿಕಾರಿಗಳು ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಚುನಾವಣೆ ಘೋಷಣೆ ಮಾಡಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಅದಾದಮೇಲೆ ಇವರು ಲೋಕಸಭಾ ಚುನಾವಣೆಯ ಒಂದು ಅಡ್ಡ ಇಟ್ಕೊಂಡು ಇದನ್ನು ಏನು ಚುನಾವಣೆ ಪ್ರಕ್ರಿಯೆ ಮುಗಿಯೋವರೆಗೂ ಕೂಡ ಮುಂದಕ್ಕೆ ಹಾಕಿದ್ರು, ಇರೋ ಈಗ ಆಡಳಿತ ಮಂಡಳಿನೇ ಮುಂದುವರಿಲಿ ಅಂತ. ಅದಾದಮೇಲೆ ಮತ್ತೆ ನಾಲ್ಕೈದು ಆರ್ಡರ್ಸು ಮಾಡಿದ್ದಾರೆ. ಒಂದು ಆರ್ಡ್ರಲ್ಲಿ ಏನು ನಮ್ಮ ಎಣಿಕೆ ಕಾರ್ಯ ಮೂರನೇ ತಾರೀಕು ಮುಗೀತದೆ, ನಾಲ್ಕು ಆರರಿಂದ ಇದು ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ಎಲ್ಲಿಂದ ನಿಂತಿದೆಯೋ ಅಲ್ಲಿಂದ ಪ್ರಾರಂಭ ಆಗಬೇಕು ಅಂತಾರೆ. ಅದಾದಮೇಲೆ ಮತ್ತೆ ಇನ್ನೊಂದು ಆರ್ಡರ್ ಹಾಕ್ತಾರೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಒಂದು ಅದೇ ಗಣನೆಗೆ ತಗೊಂಡು ಆ ವರ್ಷದ ಇದನ್ನು ತಗೊಂಡು ಮತ್ತೆ ಒಂದು ವರ್ಷ ಮುಂದೂಡೋ ರೀತಿಯಲ್ಲಿ ಇನ್ನೊಂದು ಆರ್ಡರ್ ಹಾಕ್ತಾರೆ.
ಮತ್ತೆ ತಿರುಗಿ ಕೊನೆ ಆರ್ಡ್ರಲ್ಲಿ ಏನು ಮಾಡ್ತಾರೆ, ಡೆಲಿಗೇಟ್ಸು ಯಾರು ಮಾಡ್ಕೊಂಡಿದ್ದಾರೆ, ಕರಡು ಮತದಾರ ಪಟ್ಟಿ ಯಾರು ಅನೌನ್ಸ್ ಮಾಡಿದ್ದಾರೆ ಅವರು ಚುನಾವಣೆಗಳು ನಡೆಸ್ಬೋದು ಅಂತ ಒಂದು ಆರ್ಡರ್ ಹಾಕಿದ್ದಾರೆ ಕಳೆದ ಹದಿನೈದು ದಿವಸದಿಂದ. ಆದರೆ ಆ ಆರ್ಡ್ರೂ ಇಂಪ್ಲಿಮೆಂಟ್ ಆಗಿಲ್ಲ, ಹಿಂದಿನ ಆರ್ಡ್ರುಗಳು ಇಂಪ್ಲಿಮೆಂಟ್ ಆಗಿಲ್ಲ. ಏನೂ ಆಗಿದ್ರೆ ಈಗ ಒಂದು ವರ್ಷ ಚುನಾವಣೆಯನ್ನು ಮುಂದೂಡೋದಕ್ಕೆ ಏನೇನೋ ನೆಪ ಒಡ್ಡಿ ಮುಂದೂಡ್ತಾ ಇದ್ದಾರೆ. ಇದು ಸರಿ ಇಲ್ಲ, ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತಾ ಇದೆ. ಸಹಕಾರ ಸಚಿವರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಆಡಳಿತ ಮಂಡಳಿಯನ್ನು ರದ್ದುಗೊಳಿಸಿ ಅದಕ್ಕೆ ಆಡಳಿತಾಧಿಕಾರಿಯನ್ನು ಹಾಕಿ ಕೂಡಲೇ ಚುನಾವಣೆ ನಡೆಸಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ.
ಆತ್ಮೀಯ ಪತ್ರಿಕಾ ಮಿತ್ರರೇ, ಈಗಾಗಲೇ ಮುನಿಯಪ್ಪನವರು ಮತ್ತು ನಾಗರಾಜ್ ಅವರು ಸಾಕಷ್ಟು ವಿಚಾರನ ತಿಳಿಸಿದ್ದಾರೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇವತ್ತು ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಹಾಲು ಉತ್ಪಾದನೆ ಮಾಡತಕ್ಕಂಥ ಜಿಲ್ಲೆ ಇದು. ಮೊದಲೆಲ್ಲ ಕೋಲಾರ ಚಿಕ್ಕಬಳ್ಳಾಪುರ ಅಂದರೆ ಚಿನ್ನಕ್ಕೆ ಫೇಮಸ್ ಆಗಿತ್ತು, ಆದರೆ ಇವಾಗ ಚಿನ್ನ ಇಲ್ಲ, ಹಾಲಿದೆ. ಅಂಥದ್ರಲ್ಲಿ ಏನು ಈಗ ಇರ್ತಕ್ಕಂಥ ಆಡಳಿತ ಮಂಡಳಿ ಇದೆ, ಇದರ ಅವಧಿ ಮುಗಿದಿದೆ. ಇವತ್ತು ಪ್ರಜಾಪ್ರಭುತ್ವದ ಅಧೀನದಲ್ಲಿರ್ತಕ್ಕಂಥ ಎಲ್ಲ ಸಹಕಾರಿ ಕ್ಷೇತ್ರ ಆಗಲಿ, ಯಾವುದೇ ಕ್ಷೇತ್ರ ಆಗಲಿ, ಅವಧಿ ಮುಗಿದ ತಕ್ಷಣ ಚುನಾವಣೆ ಮಾಡಬೇಕು. ಅದಿಲ್ಲದೆ ಇವರು ವಿನಾಕಾರಣವಾಗಿ, ಯಾಕೆಂತಂದರೆ ಸರ್ಕಾರ ಇದೆ, ನಿಮಗೂ ಗೊತ್ತು, ಸರ್ಕಾರದ ಅನೇಕ ಕಾರ್ಯಕ್ರಮಗಳು ಮತ್ತು ಪ್ರತಿನಿತ್ಯ ನೋಡ್ತಾ ಇರ್ತೀರಿ ನೀವು ಪತ್ರ, ನಮಗಿನ್ನ ಹೆಚ್ಚಾಗಿ ನಿಮಗೆ ಅನೇಕ ವಿಚಾರಗಳು ಸರ್ಕಾರದ ಲೋಪದೋಷಗಳು ತಿಳಿದಿದೆ. ಅದರಿಂದ ಇವತ್ತು ಏನು ಅವಧಿ ಮುಗಿದಿದೆ, ಮುಗಿದ ತಕ್ಷಣ ಚುನಾವಣೆ ಮಾಡಿ. ಮೊದಲೆಲ್ಲ ಫಿಕ್ಸ್ ಆಗಿತ್ತು, ಏನೋ ಪಾರ್ಲಿಮೆಂಟ್ ಚುನಾವಣೆ ಬಂತು, ಪಾರ್ಲಿಮೆಂಟ್ ಚುನಾವಣೆಗೋಸ್ಕರ ಪೋಸ್ಟ್ಪೋನ್ ಮಾಡೋದು, ಒಪ್ಕೊಂಬೋಣ ಎಲ್ಲ. ಆದರೆ ಪಾರ್ಲಿಮೆಂಟ್ ನಡೆದು ಚುನಾವಣೆ ನಡೆದು ಒಂದು ತಿಂಗಳಾದ್ರೂ ಇನ್ನು ಯಾವುದೇ ಕಾರಣಕ್ಕೂ ಇವರು ನಿಗದಿ ಮಾಡಲಿಲ್ಲ. ಈಗ ಪ್ರಪ್ರಥಮವಾಗಿ ಅಡ್ಮಿನಿಸ್ಟ್ರೇಟರ್ ಹಾಕಬೇಕು. ಅಡ್ಮಿನಿಸ್ಟ್ರೇಟರ್ ಇವತ್ತಿನಿಂದ ಯಾವುದೇ ಇರುವಂಥ ಹಾಲಿ ಏನು ಆಡಳಿತ ಮಂಡಳಿ ಅದನ್ನು ವಜಾ ಮಾಡಿ ಅಡ್ಮಿನಿಸ್ಟ್ರೇಟರ್ ಹಾಕಿ ಮತ್ತೆ ಚುನಾವಣೆ ನಿಗದಿಪಡಿಸ್ಬೇಕು. ಆ ನಿಗದಿಪಡಿಸಿದಾಗಲೇ ಒಂದು ನ್ಯಾಯಯುತವಾದಂಥ ತೀರ್ಮಾನ ಅಂತೇಳಿ ನನ್ನ ಒಂದು ಅನಿಸಿಕೆ. ಮತ್ತು ಈಗೇನು ಸಹಕಾರಿ ಸಚಿವರಿದ್ದಾರೆ, ಅವರು ರಾಜ್ಯ ಮಟ್ಟದಲ್ಲಿ ಅಪೆಕ್ಸ್ ಬ್ಯಾಂಕ್ ಅಂತ ಸಂಸ್ಥೆಗಳಿಗೆ ಇದ್ದಂಥವ್ರು, ಅವರು ಸಹಕಾರಿ ಸಹಕಾರಿ ಬಗ್ಗೆ ಏನು ಹೇಳೋಷ್ಟಿಲ್ಲ. ಅಂಥದ್ರಲ್ಲಿ ಅವರೇ ಈ ಥರ ತೀರ್ಮಾನ ತಗೊಂಬೋದು ನಿಜವಾಗಿ ಶೋಚನೀಯ. ಯಾಕೆಂತಂದರೆ ಒಬ್ಬ ಸಹಕಾರಿ ಸಚಿವರಾಗಿ ಸಾಕಷ್ಟು ವರ್ಷದಿಂದ, ಇಪ್ಪತ್ತ್ ಮೂವತ್ತು ವರ್ಷದಿಂದ ಸಹಕಾರಿ ಕ್ಷೇತ್ರದಲ್ಲಿ ಇದ್ದವರು ಈ ಥರ ಯಾವುದೋ ಒಂದು ಒತ್ತಾಯಕ್ಕಾಗಲಿ, ಯಾರ್ದೋ ಒಬ್ರಿಗೆ ಸಹಾಯ ಮಾಡೋಕ್ಕಾಗಲಿ, ಯಾವುದೇ ಒಂದು ಪಕ್ಷಕ್ಕಾಗಲಿ ನಿರು ಇದು ಮಾಡೋಕ್ಕೋಸ್ಕರ ಮಾಡ್ತಾ ಇರೋ ತಪ್ಪು. ಇದನ್ನು ದಯವಿಟ್ಟು ಸರ್ಕಾರ ಈ ಕೂಡಲೇ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಆಡಳಿತ ನೇಮಿಸಬೇಕು, ನೇಮಿಸಿದ ತಕ್ಷಣ ಚುನಾವಣೆ ಮಾಡಬೇಕು ಅಂತೇಳಿ ನನ್ನ ಒಂದು ಅನಿಸಿಕೆ.
ಆಮೇಲೆ ಇದು.